ಬೇಕು.
ರಾಯಬಾಗ ತಹಸೀಲ್ದಾರ್ ಕಚೇರಿ ಮುಂದೆ ಧರಣಿ ಕುಳಿತ ಹೊಲೆಯ ಸಮುದಾಯದ ಎಲ್ಲ ದಲಿತರ ಮುಖಂಡರು.
ಏತಕ್ಕಾಗಿ ಹೋರಾಟ?
ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಅವರು ಮಾಡಿರುವ ವರದಿ ವಿರುದ್ಧ ರಾಯಬಾಗ ತಾಲೂಕಿನಲ್ಲಿ ಹೊಲೆಯ ಮುಖಂಡರಾದ ರಿಪಬ್ಲಿಕ್ ಸೇನಾ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಉತ್ತಮ್ ಕಾಂಬ್ಳೆ ಅವರು ನಾಗಮೋಹನ್ ದಾಸ್ ಅವರು ಮಾಡಿರುವ ವರದಿಯನ್ನು ಖಂಡಿಸಿ ಮಾತನಾಡಿದರು. ಹಾಗೂ ಭೀಮಸೇನಾ ಸಂಘಟನೆಯ ತಾಲೂಕು ಉಪಾಧ್ಯಕ್ಷರಾದ ದಿಲೀಪ್ ಪಾಯನವರು ಕೂಡ ಮಾತನಾಡಿದರು. ಇನ್ನುಳಿದ ಮುಖಂಡರು ಕೂಡ ಮಾತನಾಡಿದರು. ವರದಿ ಮಾಂತೇಶ್ ಕಾಂಬ್ಳೆ, ರಾಯಬಾಗ.
ಬೇಕೇ ಬೇಕು. ನಾಗಮೋಹನ್ ದಾಸ್ ವರದಿಗೆ, ನಾಗಮೋಹನ್ ದಾಸ್ ವರದಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಜ್ಞಾನ ಬೋಧಿ ಗೌತಮ್ ಬುದ್ಧ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಮಾನ್ಯ Kannada ಸರ್ಕಾರ ಏನಿದ ನಾಗಮೋಹನ್ ದಾಸ್ ವರದಿಯನ್ನ ಜಾರಿ ಮಾಡ್ತೀನಿ ಅಂತಂದ ಹೇಳಾಕತೈತಿ. ಇದಕ್ಕೆ ನಮಗ ವಿರೋಧ ಐತ್ರಿ. ಯಾಕೆ ವಿರೋಧ ಐತಿಪ್ಪ ಅಂದ್ರ ಆದಿ ದ್ರಾವಿಡ, ಆದಿ ಕರ್ನಾಟಕ ಎಂಬ ಇವ ಇವೇನು ಪಂಗಡಗಳು ಅದಾವ, ಈ ಪಂಗಡಗಳ ಒಳಗ ನಮ್ಮ ಬಲಗೈ ಸಮ ಸಮುದಾಯಕ್ಕೆ ಬಹಳಷ್ಟು ಅನ್ಯಾಯ ಮಾಡ್ತಾ ಇದೆ ಅಂತ ನಾ ಹೇಳಕ್ ಇಷ್ಟಪಡ್ತೇನೆ. ಯಾಕ ಅನ್ಯಾಯ ಆಗದೈತಪ್ಪ ಅಂದ್ರ ಅಂದ್ರ ನೋಡ್ರಿ, ಇವತ್ತ ಇವೇನ ಆದಿ ಕರ್ನಾಟಕ ಆದಿ ದ್ರಾವಿಡ ಜನ ಐತ್ರಲ್ಲ, ಇದು ನಮ್ಮ ಜನ ಅನ್ನಕ್ ನಾ ಇಷ್ಟಪಡ್ತೇನೆ. ಅದನ್ನ ಸರ್ಕಾರ ಕೂಡ ಅದನ್ನ ಒಪ್ಪಬೇಕು. ಮತ್ತೆ ಇದೇನು ಸರ್ವೆ ಮಾಡಿದಾರ, ಈ ಸರ್ವೆ ನಮಗ ಸರಿ ಇಲ್ಲ. ಯಾಕಂತಂದ್ರ ನಮ್ಮ ಹೊಲೆಯರ ಸಮುದಾಯ ಒಳಗ ಈ ಆದಿ ಕರ್ನಾಟಕ ಆದಿ ದ್ರಾವಿಡ ಜನ ಇದು ನಮ್ಮ ಸಮುದಾಯಕ್ಕೂ ಸೇರಿದಂತ ಜನ ಇದು. ಜಲವಾದಿನೂ ಕೂಡ ಇವ ಮೂರು ಏನದಾವ್ರಿ, ಇವು ನಮ್ಮ ಹೊಲೆಯರ ಸಮುದಾಯಕ್ಕೆ ಸೇರಿದಂತದ ಇವು ಕಾಸ್ಟ್ಗಳು. ಅದಕ್ಕ ನಮ್ಮ ಹೊಲೆಯರ ಸಮುದಾಯಕ್ಕೆ ನಾಗಮೋಹನ್ ದಾಸ್ ಅವರು ಅನ್ಯಾಯ ಮಾಡಿರ್ತಾರೆ. ಅದಕ್ಕೆ ನಾವು ಅವ್ರಿಗೆ ಧಿಕ್ಕಾರವನ್ನು ಕೂಗುತ್ತಾ ನಾ ಇವತ್ತ ಅವರಿಗೆ ಅವ್ರು ಏನ್ ಈ ಜಾರಿ ಮಾಡ್ತಾ ಇದಾರಲ್ಲ, ಇದು ವರದಿ ಸರಿ ಅಲ್ಲ ಅಂತ ಈ ಸರ್ಕಾರಕ್ಕೆ ಹೇಳಕ್ ಇಷ್ಟಪಡ್ತೀನಿ. ನನ್ನ ಹೆಸರು ಉತ್ತಮ್ ಯರಪ್ಪ ಕಾಂಬ್ಳೆ. ಜೈ ಭೀಮ್, ಜೈ ಕರ್ನಾಟಕ.
ನಾಗಮೋಹನ್ ದಾಸ್ ವರದಿಗೆ, ಹೊಲೆಯರ ಹೋರಾಟಕ್ಕೆ, ಹೊಲೆಯರ ಹೋರಾಟಕ್ಕೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎಲ್ಲ ನನ್ನ ಛಲವಾದಿ ಅಂದ್ರೆ ಹೊಲೆಯರ ಸಮುದಾಯದ ಎಲ್ಲ ಬಂಧುಗಳಿಗೆ ಧನ್ಯವಾದಗಳನ್ನ ಹೇಳ್ತಾ, ದಯವಿಟ್ಟು ತಮ್ಮ ಅನಿಸಿಕೆಗಳನ್ನ, ತಮ್ಮ ಹಕ್ಕುಗಳನ್ನ ಕೇಳಲಿಕ್ಕೆ ಯಾರು ಭಯಪಡಬಾರದು. ಯಾಕಂದ್ರ ಈ ಹೋರಾಟ ನಮ್ದ ಕೇವಲ ರಾಯಬಾಗ ತಾಲೂಕಿನಲ್ಲಿ ಅಲ್ಲ, ಜಿಲ್ಲೆಯಲ್ಲಿ ಹಾಗೂ ರಾಜ್ಯದಲ್ಲಿ ರಾಜ್ಯ ಸರ್ಕಾರಕ್ಕೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ನಮ್ಮ ನಾವು ಕೊಟ್ಟಂತ ಮನವಿಗಳ ಹೋಗೋದ್ರಿಂದ ತಮ್ಮ ಎಲ್ಲ ಅನಿಸಿಕೆಗಳನ್ನ ತಮ್ಮ ಬಂದಲ್ಲಿ ವೇದಿಕೆ ಹತ್ತಿರ ಇರಬೇಕು. ನ್ಯಾಯ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಎಚ್ ಎನ್ ನಾಗಮೋಹನ್ ದಾಸ್ ಇವರು ಕೊಟ್ಟಂತ ವರದಿ ಅವೈಜ್ಞಾನಿಕ ಇರೋದ್ರಿಂದ, ಯಾಕಂದ್ರ ನಮ್ಮ ಜನಸಂಖ್ಯೆ ಪ್ಯೂರ್ ಹೊಲೆಯರ ಅಂದ್ರೆ ಛಲವಾದಿ, ನಾವಿರೋದು ಒಂದು ಕೋಟಿ ನಲವತ್ತೇಳು ಲಕ್ಷ, ನಾವಿರೋದು ಒಂದು ಕೋಟಿ ನಲವತ್ತೇಳು ಲಕ್ಷ. ಇವರ ವರದಿಯಲ್ಲಿರುವುದು, ನಾಗಮೋಹನ್ ದಾಸ್ ವರದಿಯಲ್ಲಿರುವುದು ಒಂದು ಕೋಟಿ ಹದಿನಾರು ಲಕ್ಷ. ಅಂದ್ರೆ ಕರ್ನಾಟಕ ದ್ರಾವಿಡ್ ಹಾಗೂ ಛಲವಾದಿ, ಹೊಲೆ, ಆದ್ಯ ದ್ರಾವಿಡ್ ಈ ಎಲ್ಲ ಸಮುದಾಯ ಕೂಡಿ ಇದು ಹೊಲೆರ. ಈ ಎಲ್ಲ ಸಂಖ್ಯೆಗಳನ್ನ ಕೂಡಿಸಿದ್ರೆ ಒಂದು ಕೋಟಿ ನಲವತ್ತೇಳು ಲಕ್ಷ ಆಗ್ತದೆ. ಅದನ್ನ ಡಿವೈಡ್ ಮಾಡಿದ ಅಂದ್ರೆ ಬೇರೆ ಬೇರೆ. ದಯವಿಟ್ಟು ನಮ್ಮ ಸಂಘಟನೆ ಎಲ್ಲ ಮುಖಂಡರಿಗೂ ಗುರುತಾಗ್ಬೇಕು. ನಮ್ಮ ಮಕ್ಕಳ ಭವಿಷ್ಯ ಐತಿ, ನಮ್ಮ ಮಕ್ಕಳ ಭವಿಷ್ಯ, ಮೊಮ್ಮಕ್ಕಳ ಭವಿಷ್ಯ, ನಮ್ಮ ಭವಿಷ್ಯ ಇರುವುದರಿಂದ ಈ ಹೋರಾಟಕ್ಕೆ ಯಾರು ಎದೆಗುಂದದೆ ನಮ್ಮ ಹೋರಾಟನ ಮಾಡೋಣ. ಹಾಗೂ ಈ ನಾಗಮೋಹನ್ ದಾಸ್ ವರದಿಗೆ ವಿರೋಧ ಮಾಡೋಣ ಅಂತ ಹೇಳ್ತಾ, ತಾವೆಲ್ಲರೂ ಮಾತಾಡೋರು ಮತ್ತಾರಾದ್ರೂ ಮಾತಾಡೋರಿದ್ರಿ, ದಯಮಾಡಿ ನಿಮ್ ನಮ್ಮ ಹಕ್ಕು ಸಂಬಂಧ, ನಮ್ಮ ಹಕ್ಕಿಗೋಸ್ಕರ, ನಮ್ಮ ಮಕ್ಕಳ ಹಕ್ಕಿಗೋಸ್ಕರ, ನಮ್ಮ ಮೊಮ್ಮಕ್ಕಳ.
ಜೈ ಭೀಮ್. ಬಂಧುಗಳೇ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅಧ್ಯಕ್ಷತೆಯಲ್ಲಿ ಅವೈಜ್ಞಾನಿಕ ವರದಿಯನ್ನು ಸಲ್ಲಿಸಿ ಎಲ್ಲೋ ಬಲಗೈ ಸಮುದಾಯಕ್ಕೆ ಬಹುದೊಡ್ಡ ಅನ್ಯಾಯ ಆಗೈತಿ. ಇದು ಒಂದು ಜಾತಿಯನ್ನು ಹೋಲಿಸುವ ಸಂಬಂಧ ಈ ಬಲಗೈ ಜಾತಿಯನ್ನ ತುಳಿಯುವುದು ಹುನ್ನಾರ ನಡೆದೈತಿ. ಇದಕ್ಕೆ ನಾವು ಯಾರೂ ಆಸ್ಪದ ಕೊಡಬಾರದು. ಇದು ಯಾವುದೋ ಒಂದು ಸಂಘಟನೆಗಾಗಲಿ, ಯಾವುದೋ ಒಂದು ಪಕ್ಷಗಳ ಸಂಬಂಧ ಇಡೀ ಹೊಲೆಯ ಸಮುದಾಯಕ್ಕೆ ಎಲ್ಲ ಸಂಬಂಧ ಐತಿ. ಇಲ್ಲಿ ಇವತ್ತು ನಾವು ಮನವಿ ಕೊಟ್ಟ ಬುಧವಾರ ದಿವಸ ನಾವು ಜಿಲ್ಲಾ ಮಟ್ಟದಾಗ ದೊಡ್ಡ ಪ್ರಮಾಣದಲ್ಲಿ Belagavi ಯಲ್ಲಿ ಮಾಡೋದು. ಇಲ್ಲಿ ಏನು ಸೇರಿದಾರಲ್ಲ, ಇದಕ್ಕಿಂತ ಹೆಚ್ಚಿನ ಜನಸಂಖ್ಯೆ Belagavi ಯಲ್ಲಿ ಸೇರಿ ನಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕಾಗೈತಿ. ಒಂದ್ ಮನೆಗೆ ನಾವು ಒಂದು ಒಬ್ಬೊಬ್ಬರು ಬರೋದಕ್ಕಿದ್ರೆ ನಾಲ್ಕು ನಾಲ್ಕು ಮಂದಿ ಬಂದ್ರೆ ಇನ್ನೂ ನಮ್ಮದು ಎಷ್ಟೈತಿ ಜನಸಂಖ್ಯೆ ತೋರಿಸ್ಬೇಕಾಗಿತ್ತು. ನಾವು ಎಲ್ಲೋ ಎಲ್ಲರೂ ಒಂದು ಕೂಡಿ ಮೊನ್ನೆ ಏನು ಜನಸಂಖ್ಯೆ ಸರ್ವೆ ಮಾಡತ್ತಿರಲ್ಲ, ಅವಾಗ ನಾವು ಮುಖಂಡರು ಎಲ್ಲರೂ ಕೂಡಿ ಕಿಶನ್ ನಾವು ಸ್ವಲ್ಪ ತಪ್ಪು ಮಾಡಿದ್ವು. ಅವ್ರ ಮನೆ ಮನೆಗೆ ಹೋಗಿ ಕಿಶನ್ ನೋಡ್ರೆ ನಾವು ಯಾರೂ ಮಾಡಲಿಲ್ಲ. ನಾವು ಎಲ್ಲ ಅಧಿಕಾರಿಗಳ ಮೇಲೆ ಬಿಟ್ಟುಕೊಟ್ಟು ಅಧಿಕಾರಿಗಳು ಎಲ್ಲ ಸರಿಪಡಿಸ್ತಾರೆ ಅಂತ ಹೇಳಿ ಆದ್ರೆ ಅಧಿಕಾರಿಗಳನ್ನು ಸರಿಪಡಿಸಲಿಲ್ಲ. ಅಧಿಕಾರಿಗಳು ಎಲ್ಲೋ ಒಂದೇ ಸಮುದಾಯಕ್ಕೆ ಸೇರಿದಂಗ ಮಾಡಿ ಕಿಶನ್ ಅದು ಅವರಿಗೆ ಮೀಸಲಾತಿ ಹೆಚ್ಚು ಮಾಡಿ ನಮ್ಮದು ಹೊಲೆಯ ಸಮುದಾಯಕ್ಕೆ ಮೀಸಲಾತಿ ಕಮ್ಮಿ ಮಾಡಿದರು. ಇದನ್ನು ನಾವು ಪ್ರತಿಯೊಬ್ಬರು ಇದನ್ನು ವಿರೋಧ ಮಾಡಬೇಕಾಗೈತಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಭೀಮ್.